ನಮ್ಮನ್ನ ರಕ್ಷಿಸಲಿಕ್ಕಾಗಿ ಎಂತೆಂಥ ಕುಟುಂಬದ ಎಂತೆಂಥ ಸೇನಾನಿಗಳು, ಎಂತೆಂಥ ದೇಶಭಕ್ತರು ಬಲಿದಾನಗೈತಾ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡಿದ್ರೆ ನಮ್ಮ ಸೇನೆಯನ್ನ, ಅದರ ಆತ್ಮಶಕ್ತಿಯನ್ನ, ಅದರ ಪರಾಕ್ರಮವನ್ನ, ಅದರ ದೇಶಭಕ್ತಿಯನ್ನ, ಅದರ ನಿಷ್ಠೆಯನ್ನ ಯಾರೂ ಪ್ರಶ್ನಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ವ್ಯವಸ್ಥೆಯನ್ನೂ ನಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಈ ದರಿದ್ರ ರಾಜಕಾರಣಿಗಳು ಅವಮಾನಿಸ್ತಾರೆ ಅಂತಾದ್ರೆ, ಅವರ ಆತ್ಮಶಕ್ತಿಯನ್ನ ಕುಂದಿಸ್ತಾರೆ ಅಂತಾದ್ರೆ, ಅವರ ಇಡೀ ಪ್ರಾಮಾಣಿಕತೆಯನ್ನೇ ಪ್ರಶ್ನಿಸ್ತಾರೆ ಅಂತಾದ್ರೆ ಇದಕ್ಕಿಂತ ದುರಂತ ಇನ್ನೇನಿದೆ ಹೇಳಿ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬಿಹಾರದಲ್ಲಿ ಭರ್ಜರಿ ಗೆಲುವನ್ನ ಪಡೆದಂಥ NDA ಆ ಒಂದು ಸುಖ ಸಂಭ್ರಮ, ಅದರ ಆಚರಣೆ, ಮೋದಿಯವರ ಅದ್ಭುತವಾದಂಥ ಮಾತು, ಇವೆಲ್ಲವನ್ನ ಕೇಳಿ ದೇಶ ಸುಖನಿದ್ರೆಯಲ್ಲಿರುವಾಗ 11 ಗಂಟೆ ಚಿಲ್ಲರೆಗೆ ಒಂದು ಕೇಳಬಾರದ ನ್ಯೂಸನ್ನ ಕೇಳಲಾಯಿತು. 11 ಗಂಟೆ 22 ನಿಮಿಷ ಕಾಶ್ಮೀರದಲ್ಲಿ ಒಂದು ಬಹುದೊಡ್ಡ ಆಘಾತಕಾರಿ ಸುದ್ದಿಯನ್ನ ದೇಶ ನಿಬ್ಬೆರಗಾಗಿ ನಿದ್ರೆ ಮರೆತು ದಂಗಾಗುವ ರೀತಿ ಕೇಳಬೇಕಾಯಿತು. ನೌಗಾಂ ಪೊಲೀಸ್ ಸ್ಟೇಷನ್ನಿನ ಆವರಣದಲ್ಲಿ ಭಾರೀ ಸ್ಫೋಟವೊಂದು ಸಂಭವಿಸಿದೆ. 9 ಜನ ಪೊಲೀಸರು, ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಒಬ್ಬ ಟೇಲರ್, ಇವೆಲ್ಲರನ್ನ ಸೇರಿ 9 ಜನ ಬಲಿಯಾಗಿದ್ದಾರೆ. 30ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಈ ಘಟನೆಯನ್ನ ಆರಂಭದಲ್ಲಿ ಜೈಷೆ ಮೊಹಮ್ಮದ್ದಿನ ಒಂದು ನೆರಳು ಸಂಘಟನೆ PAFF ಅಂತ ಒಂದಿದೆ, ಅದು ತಾನೇ ಮಾಡಿದ್ದು ಅನ್ನುವಂಥ ಒಂದು ಒಪ್ಪಿಗೆಯನ್ನು ಸೂಚಿಸಿತು. 11 ಗಂಟೆ 22 ನಿಮಿಷಕ್ಕೆ ನಡೆದಂಥ ಈ ಭಾರೀ ಸ್ಫೋಟದಲ್ಲಿ ಇಡೀ ನವಗಾಂ ಪೊಲೀಸ್ ಸ್ಟೇಷನ್ ಧ್ವಂಸ ಆಗಿದೆ, ಸುಟ್ಟು ಕರಕಲಾಗಿದೆ. 30 ಜನ ಗಾಯಗೊಂಡವರ ಸ್ಥಿತಿ ಚಿಂತಾಜನಕವಾಗಿದೆ. ದೆಹಲಿಯ ಸ್ಫೋಟದ ಹಿಂದು ಮತ್ತೆ ಮುಂದು ಏನು ವೈಟ್ ಕಾಲರ್ ಟೆರರಿಸ್ಟ್ಗಳು, ಡಾಕ್ಟರ್ ಟೆರರಿಸ್ಟ್ಗಳನ್ನ ಏನು ಬಂಧಿಸಿದ್ದು, ಆ ಮಹಾ ಒಂದು ಆಸ್ಫೋಟದ ಜಾಲವನ್ನ ಭೇದಿಸಿದ್ದು, ಇದಕ್ಕೆ ತಕ್ಕ ಪ್ರತಿಕಾರವನ್ನ ಜೈಷೆ ಮೊಹಮ್ಮದಿನ ಈ ನೆರಳು ಸಂಘಟನೆ PAFF ಮಾಡಿತ್ತೇನೋ ಅನ್ನುವಂಥ ಒಂದು ಭಯವನ್ನು, ಭೀತಿಯನ್ನು, ನೋವನ್ನು ಭಾರತ ಈ PAFF ತನ್ನ ಕೃತ್ಯ ಅಂತ ಹೇಳಿದಾಗ ಅದನ್ನು ಭಾವಿಸಿತ್ತು. ಆದರೆ ಈಗ ಅದಕ್ಕೆ ಒಂದು ಮಹಾ ತಿರುವು ಲಭ್ಯವಾಗಿದೆ. ಈ PAFF ತನ್ನ ಪ್ರತಿಕಾರ, ಪ್ರತಿಸೇಡು, ನಮ್ಮನ್ನ ಮುಟ್ಲಿಕ್ಕೆ ಬಂದ್ರೆ ನಾವು ಯಾವ್ಯಾವ ರೀತಿಯಲ್ಲಿ ನಿಮ್ಮನ್ನ ಆಸ್ಫೋಟಿಸ್ತೇವೆ, ಈ ಎಲ್ಲ ರೀತಿಯ ಕ್ರೆಡಿಟ್ ತೆಗೆದುಕೊಂಡು ಪ್ರಚಾರವನ್ನ ಪಡೆಯುವ ಮೂಲಕ ದೇಶಾದ್ಯಂತ ಒಂದು ಭೀತಿಯ ವಾತಾವರಣವನ್ನ ಸೃಷ್ಟಿಸಲಿಕ್ಕೆ ತ್ವರಿತದಲ್ಲಿ 11:22ಕ್ಕೆ ಸ್ಫೋಟಗೊಂಡಿದೆ. ಕೆಲವೇ ನಿಮಿಷಗಳಲ್ಲಿ ತಾನೇ ಅದನ್ನ ಮಾಡಿದ್ದು ಅನ್ನುವಂಥ ಒಂದು ಒಪ್ಪಿಗೆಯನ್ನ ಕೊಟ್ಟದ್ದು ಪ್ರಾಯಶಃ ಇದೇ ಕಾರಣಕ್ಕಾಗಿ ಅಂತ ಅನಿಸ್ತದೆ. ಆದರೆ ಅವರ ಉದ್ದೇಶ ಈಡೇರಲಿಲ್ಲ. ಆದರೆ ಪರ್ಯಾಯವಾಗಿ ಡಾಕ್ಟರ್ ಮುಜಮಿಲ್ ಏನು ಭಯೋತ್ಪಾದಕ ಇದ್ದ, ಈ ಡಾಕ್ಟರ್ ಟೆರರಿಸ್ಟ್, ಅವನು 300 kg ammonium nitrate ಅನ್ನ ಸಂಗ್ರಹಿಸಿಟ್ಟಿದ್ದ ಬಾಡಿಗೆ ಮನೆಯಲ್ಲಿ. ದೇಶಾದ್ಯಂತ ಡಿಸೆಂಬರ್ 6 ಬಾಬ್ರಿ ಮಸೀದಿ ಕೆಡಗದಂತ ದಿನ 32 ಕಾರು, 32 ಸ್ಥಳ ಆಸ್ಫೋಟಿಸಬೇಕು ಅಂತ ಹೇಳಿ ಅವನು ಯೋಜನೆಯನ್ನ ರೂಪಿಸಿದ್ದ. ಆದರೆ ಧೀರ ಶೂರ ಸೂಕ್ಷ್ಮತಿ ಭಾರತಾಂಬೆಯ ಪುಣ್ಯದ ಪುತ್ರ ಡಾಕ್ಟರ್ GV Sandeep ಚಕ್ರವರ್ತಿಯ ಒಂದು ವಿಚಕ್ಷಣವಾದಂಥ ಸೂಕ್ಷ್ಮತೆಯಿಂದ ಒಂದು ಪೋಸ್ಟರ್ ಅಂಟಿಸುವ ಬದಮಾಶಿಗಳ ಬೆನ್ನಹತ್ತಿದ ಕಾರಣದಿಂದ ಇಡೀ ಭಾರತದ ಒಂದು ಕರಾಳವಾದಂಥ ಭಯೋತ್ಪಾದಕ ಚಟುವಟಿಕೆಯ ಜಾಲವನ್ನ ಭೇದಿಸುವಂತಾಯ್ತು. ಹಾಗಾದರೆ ನವಗಾಂ ಪೊಲೀಸ್ ಸ್ಟೇಷನ್ನಿನ ಈ ಭೀಕರ ಬಾಂಬ್ ಸ್ಫೋಟವೋ ಆಸ್ಫೋಟವೋ, ಅದರ ಹಿಂದಿರುವ ಸತ್ಯ ಏನು, ಅಲ್ಲಿ ನಡೆದದ್ದೇನು, ಅದು ಭಯೋತ್ಪಾದಕ ಕೃತ್ಯವೇ ಅಥವಾ ಆಕಸ್ಮಿಕ ಒಂದು ಅವಘಡವೇ ಏನು, ಇವೆಲ್ಲದರ ವಿವರವನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲ್ಲಿನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಈ ಘಟನೆಯನ್ನ ಈಗ ಅದಕ್ಕೆ ಬಂದ ಒಂದು ಬೇರೆಯ ತಿರುವನ್ನ ನಿಮ್ಮೆದುರು ಇಡುವ ಪೂರ್ವದಲ್ಲಿ ಅದಕ್ಕೆ ಕಾರಣವಾದಂತ ಒಂದು ಸತ್ಯವನ್ನ ನಿಮ್ಮೆದುರು ಇಡಬೇಕು. ಆ ಸತ್ಯ ನಿಮಗೆ ಗೊತ್ತಿದೆ, ಆದ್ರೆ ಒಂದು ನಿಮ್ಮ ಗಮನಕ್ಕೆ. ಹಾಗಾದ್ರೆ ಈ ದೆಹಲಿಯ ಸ್ಫೋಟ, ಈ ಡಾಕ್ಟರ್ ಟೆರರಿಸ್ಟ್ಗಳು, ಅವರ ಜಾಲ, ಅವರು ಮುಂದೆ ಇಡೀ ಭಾರತವನ್ನ ಯಾವ ರೀತಿ ಒಂದು ಆಸ್ಫೋಟಕ್ಕೆ ಒಳಗ್ ಮಾಡಬೇಕು ಅಂತ ಹೊರಟಿದ್ರು, ಇವೆಲ್ಲವನ್ನ ಡಾಕ್ಟರ್ GV ಚಕ್ರವರ್ತಿ ಮತ್ತು ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ನಮ್ಮ ಸೇನೆ ಜಂಟಿಯಾಗಿ ಹೇಗೆ ಅದನ್ನ ಭೇದಿಸಿತ್ತು ಅನ್ನೋದನ್ನ ನೀವು ತಿಳಿದಿದ್ರಿ. ಇದೇ ನವಗಾಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಜೈಷೆ ಮೊಹಮ್ಮದ್ ಸಂಘಟನೆಯ ಕರಪತ್ರ, ನಮ್ಮ ಸೇನೆಯ ಅವಮಾನಿಸುವಂತ ಭಿತ್ತಿಚಿತ್ರವನ್ನ ಅಂಟಿಸ್ತಾ ಇರುವುದನ್ನ ಇದೇ ಡಾಕ್ಟರ್ GV Sandeep ಚಕ್ರವರ್ತಿ ನೋಡಿದ್ದಾರೆ. ಕಾಶ್ಮೀರದಲ್ಲಿ, ಜಮ್ಮುವಿನಲ್ಲಿ ಇದು ಹೊಸ ಪ್ರಕ್ರಿಯೆ ಏನಲ್ಲ. ಯಾವಾಗಲೂ ಜೈಷೆ ಮೊಹಮ್ಮದ್ ಇನ್ನೊಂದೋ ಮಗದೊಂದೋ ಅಲ್ಲಿ ಪೋಸ್ಟರ್ ಅಂಟಿಸಲಾಗ್ತದೆ. ನಮ್ಮ ಸೇನೆಯ ಆತ್ಮವಿಶ್ವಾಸವನ್ನ ಕಳೆಯುವ ಕೆಲಸವನ್ನ ಮಾಡಲಾಗ್ತದೆ. ಸೇನೆಯ ಮೇಲೆ ಅನಾವಶ್ಯಕ ಆಪಾದನೆಗಳನ್ನು ಹಾಕಿ ಪೋಸ್ಟರ್ ಅಂಟಿಸಲಾಗ್ತದೆ. ಈ ಪೋಸ್ಟರ್ ಅಂಟಿಸಿದ್ದ ಪ್ರಕ್ರಿಯೆಯನ್ನ ಅಲ್ಲಿಯ ಪೊಲೀಸರಾಗ್ಬೋದು, ಸೇನೆ ಆಗ್ಬೋದು, ಅದೊಂದು ಮಾಮೂಲಿ ಕಾರ್ಯಾಚರಣೆ ಅನ್ನುವ ರೀತಿಯಲ್ಲಿ ಅಂಟಿಸಿದ ಪೋಸ್ಟರ್ ಅನ್ನ ಕಿತ್ತು ಕಸದ ಬುಟ್ಟಿಗೆ ಹಾಕುವಲ್ಲಿವರೆಗೆ ಅದರ ಕಾರ್ಯಾಚರಣೆ ಸೀಮಿತವಾಗಿರುತ್ತೆ. ಆದರೆ ಡಾಕ್ಟರ್ GV Sandeep ಚಕ್ರವರ್ತಿ ಭಾರತದ ವಿರುದ್ಧ ನಡೆದಂತ ಭಯೋತ್ಪಾದಕ ಚಟುವಟಿಕೆಯ ಇಡೀ ಪ್ರಕ್ರಿಯೆಯಲ್ಲಿ, ಶೋಧ ಕಾರ್ಯದಲ್ಲಿ ಬಹಳಷ್ಟು ನಿಷ್ಣಾತ ಅನುಭವ ಹೊಂದಿರೋದ್ರಿಂದ ಅವರಿಗೆ ಈ ಪೋಸ್ಟರ್ ಅಂಟಿಸುವಿಕೆಯ ಹಿಂದೆ ಏನೋ ಇದೆ ಅನ್ನುವಂಥ ಒಂದು ಸೂಚನೆ ಮನಸ್ಸಿಗೆ ಬರುತ್ತೆ. ಅವರು ಅದಕ್ಕೆ ಅದನ್ನು ಹುಡುಕುವ ಕೆಲಸಕ್ಕೆ ಮುಂದಾಗ್ತಾರೆ. ಸಹಪಾಠಿಗಳೇ ಹೇಳ್ತಾರೆ, ಇದೊಂದು ಮಾಮೂಲಿ, ನೀವ್ಯಾಕೆ ಎಕ್ಸ್ಟ್ರಾ ಅದನ್ನ ಹುಡುಕ್ಲಿಕ್ಕೆ ಹೊರಟಿದ್ದೀರಿ ಅಂತ ಮಾತನ್ನು ಸಹೋದ್ಯೋಗಿಗಳೇ ಹೇಳ್ತಾರೆ. ಆದರೂ ಕೂಡ ಡಾಕ್ಟರ್ GV Sandeep ಚಕ್ರವರ್ತಿ ಅಲ್ಲಿಯ CCTV footage ಅನ್ನ ಪರಿಶೀಲಿಸ್ತಾರೆ. ಆ CCTV footage ಅನ್ನ ಪರಿಶೀಲಿಸಿದಾಗ ಅಲ್ಲಿ 3 ಜನ ಪೋಸ್ಟರ್ ಅಂಟಿಸ್ತಾ ಇರುವವರು ಯಾರು ಅಂತಂದ್ರೆ, ಹಿಂದೆ ಕಲ್ಲು ಎಸೆತದಲ್ಲಿ ಬಂಧಿಸಲ್ಪಟ್ಟಂತ ಆರೋಪಿಗಳು. ಅವರನ್ನ ತಂದು ಸರಿಯಾಗಿ ವಿಚಾರಣೆಗೆ ಒಳಪಡಿಸಿದಾಗ ಅವರು ಮೌಲ್ವಿ ಇರ್ಫಾದ್ ಅನ್ನುವಂಥ ವ್ಯಕ್ತಿಯ ಹೆಸರನ್ನ ಹೇಳ್ತಾರೆ. ಆ ಮೌಲ್ವಿ ಇರ್ಫಾದನನ್ನ ತಂದು ಸರಿಯಾಗಿ ರುಬ್ಬಿದಾಗ, ಸರಿಯಾಗಿ ಅವರನ್ನ ವಿಚಾರಣೆಗೊಳಪಡಿಸಿದಾಗ ಆ ವ್ಯಕ್ತಿಯಿಂದ ಬರುವ ಸತ್ಯವೇ ಈ ವಿಶ್ವವಿದ್ಯಾನಿಲಯ ಅಲ್ಪಹಾದ್ ವಿಶ್ವವಿದ್ಯಾನಿಲಯದ ಫರೀದಾಬಾದ್ನ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡ್ತಾ ಇರುವಂತ ಈ ಡಾಕ್ಟರ್ ಟೆರರಿಸ್ಟ್ಗಳ ಹಿನ್ನೆಲೆ, ಪರಿಚಯ ಮತ್ತು ಅವರಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸೂಕ್ಷ್ಮವಾದಂಥ ಪರಿಚಯವನ್ನ ಈ ಮೌಲ್ವಿ ಇರ್ಫಾದ್ ಹೇಳ್ತಾನೆ. ಅದರ ಹಿಂದೆ ತಕ್ಷಣಕ್ಕೆ doctor GV Sandeep and team ಫರೀದಾಬಾದಿನ ವಿಶ್ವವಿದ್ಯಾಲಯದ ಮೇಲೆ ದಾಳಿ ಮಾಡುತ್ತೆ. Doctor Muzammil, doctor Adil, doctor Shahid Shaheed ಅವರನ್ನ ಬಂಧಿಸ್ತಾರೆ. ಅಲ್ಲಿ ಒಬ್ಬ ಎಸ್ಕೇಪ್ ಆಗ್ತಾನೆ. ಆ ಎಸ್ಕೇಪ್ ಆದವನೇ ಕೊನೆಗೆ ನಿಮಗೆ ಗೊತ್ತಾಗುತ್ತೆ ಡಾಕ್ಟರ್ ಉಮರ್ ನಬಿ. ಅವನು ಆತ್ಮಾಹುತಿಯ ಒಂದು ಬಾಂಬರ್ ಆಗಿ ದೆಹಲಿಯಲ್ಲಿ i20 ಕಾರಿನ ಮೂಲಕ ಆಸ್ಫೋಟಗೊಂಡದ್ದು. ಅದರ ಘಟನೆ ವಿವರ ನಿಮಗೆ ಗೊತ್ತಿದೆ. ಈ ಡಾಕ್ಟರ್ GV Sandeep ಚಕ್ರವರ್ತಿ ಒಂದು ಪೋಸ್ಟರ್ ಅಂಟಿಸುವುದರ ಹಿಂದಿರುವಂತ ಕರಾಳವ ಸತ್ಯವನ್ನ ಭೇದಿಸದೇ ಇದ್ರೆ ಈ ಡಾಕ್ಟರ್ ಟೆರರಿಸ್ಟ್ಗಳು ಅಯೋಧ್ಯೆ, ಮಥುರಾ, ಕಾಶಿ, ಆಮೇಲೆ ಡಿಸೆಂಬರ್ 6ರ ಘಟನೆ, ಅದಕ್ಕೆ ಪರ್ಯಾಯವಾಗಿ ಸ್ಫೋಟ, ಹೀಗೆ ದೇಶಾದ್ಯಂತ ಒಂದು 200-250 ಕಡೆ ಸ್ಫೋಟ ಮಾಡಲಿಕ್ಕೆ ಅವರು ಸಂಚನ್ನ ರೂಪಿಸಿದ್ರು ಅನ್ನೋದು ಗೊತ್ತಾಗತ್ತೆ. ಅದರಲ್ಲಿ ಇನ್ನೊಂದು ಅಂತಂದ್ರೆ 3000 kg ಆ ಸ್ಫೋಟಕಗಳನ್ನ ವಶಪಡಿಸ್ಕೊಳ್ತಾರೆ. ಅದರಲ್ಲೂ ಡಾಕ್ಟರ್ ಮುಜಮಿಲ್ ಅನ್ನುವಂತ ಈ ಕಿಡಿಗೇಡಿ 300 kg ammonium nitrate ಅನ್ನ ತನ್ನ ಬಾಡಿಗೆ ಮನೆಯಲ್ಲಿ ಸಂಗ್ರಹಿಸಿರ್ತಾನೆ. ಈ 3000 ಕೆಜಿಯಲ್ಲಿ 300 kg doctor Muzammil ವಶಕ್ಕೆ ಸಂಬಂಧಿಸಿದ್ದು, ಅದನ್ನ ಪೊಲೀಸರು ಜಪ್ತಿ ಮಾಡ್ತಾರೆ. ಈ ಮುಜಾಮಿಲ್ ನಾನು ಆಗ್ಲೇ ಹೇಳಿದಾಗೆ 32 ಕಾರು, 32 ಸ್ಥಳ, ಡಿಸೆಂಬರ್ 6 ಬಾಬ್ರಿ ಮಸೀದಿ ಕೆಡವಿದ ದಿನ ಭಾರತದಾದ್ಯಂತ ರಣಮೇಧವನ್ನ ನರಮೇಧವನ್ನ ಮಾಡ್ಲಿಕ್ಕೆ ಹೊರಟಿದ್ದ ಅನ್ನೋದು ಅರ್ಥ ಆಗತ್ತೆ. ಆ 300 kg ಏನು ಅಮೋನಿಯಂ ನೈಟ್ರೇಟ್ ಇತ್ತಲ್ಲ, ಅದು ಈಗ ಆಸ್ಫೋಟಗೊಂಡಿರೋದು. ಅದನ್ನ ಇದೇ ನವಗಾಮ್ ಪೊಲೀಸ್ ಸ್ಟೇಷನ್ ಅಲ್ಲಿ FIR ಆದದ್ರಿಂದ ಅತ್ಯಂತ ಸುರಕ್ಷಿತವಾಗಿ ಫರೀದಾಬಾದ್ನಿಂದ ಅಲ್ಲಿ ತಂದು ಅದರ ಆವರಣದಲ್ಲಿ ಸುರಕ್ಷಿತವಾಗಿ ಇಡಲಾಗತ್ತೆ. ಇಂಥ ಆಸ್ಫೋಟಕಗಳನ್ನ ವಶಪಡಿಸ್ಕೊಳ್ಳೋದು, ಅದರ ಪರಿಶೀಲನೆ ಮಾಡೋದು, ಆಮೇಲೆ ಅದನ್ನು ನಿಷ್ಕ್ರಿಯಗೊಳಿಸುವುದು ಜಮ್ಮು ಮತ್ತು ಕಾಶ್ಮೀರ ಪೊಲೀಸರಿಗೆ ಇದು ದಿನನಿತ್ಯದ ಪ್ರಕ್ರಿಯೆ ಅನ್ನುವ ರೀತಿಯಲ್ಲಿ ಅವರ ಅನುಭವಕ್ಕೆ ಇದೆ. ಈಗ ಕೆಲವರು ಹೇಳ್ಬೋದು, ಅದನ್ನು ವಶಪಡಿಸಿಕೊಂಡ ತಕ್ಷಣ ಅದನ್ನು ನಿಷ್ಕ್ರಿಯಗೊಳಿಸ್ಬೋದಿತ್ತಲ್ಲ. ನೋ, ಕಾನೂನಿದೆ, ಕಾನೂನಿನ ಪ್ರಕ್ರಿಯೆ ಇದೆ, ಅದರ ಮೇಲೆ ಮತ್ತೆ ಚರ್ಚೆ ನಡಬೇಕು, ಹುಡುಕಾಟ ನಡಬೇಕು, ಪರಿಶೀಲನೆ ಆಗ್ಬೇಕು. ಅದು ಯಾವ್ಯಾವ ರಾಸಾಯನಿಕಗಳನ್ನ ಬಳಸಿ ಮಾಡಲಾಗಿದೆ, ಆ ರಾಸಾಯನಿಕಗಳು ಎಲ್ಲಿಂದ ಬಂತು, ಇದರ ಹಿಂದಿರುವ ತಂಡಗಳೇನು, ಸ್ಲೀಪರ್ ಸೆಲ್ಗಳು ಯಾರು, ಈ ಆಸ್ಫೋಟಗಳನ್ನ ಎಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಸಂಗ್ರಹಿಸಲಿಕ್ಕೆ ಸಾಧ್ಯ ಆಯಿತು? ಇವೆಲ್ಲವನ್ನ ಪರಿಶೀಲಿಸಬೇಕು ಅಂತಾದ್ರೆ ಆ ಅಮೋನಿಯಂ ನೈಟ್ರೇಟ್ ಅನ್ನ ಜೀವಂತವಾಗಿಡಬೇಕಾಗತ್ತೆ ಪರಿಶೀಲನೆಗೆ ಅದನ್ನ ತೆಗೆದುಕೊಳ್ಳುವವರೆಗೆ. ಇದೇ ನಿನ್ನೆ ರಾತ್ರಿ ಅದರ ಪರಿಶೀಲನೆಗೆ ಅಂತ ಬಂದಂತ ವಿಧಿವಿಜ್ಞಾನ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಆಮೇಲೆ ಅದನ್ನ ಸಂಗ್ರಹಿಸಿ ಅದನ್ನ ಪ್ರತ್ಯೇಕವಾಗಿ ಚೀಲ ಮಾಡಲಿಕ್ಕೆ ಒಬ್ಬ ಟೇಲರ್ ಅನ್ನು ಕರ್ಕೊ ಬಂದಿದ್ರಂತೆ. ಮೊದಲಾಗಿ ವಿಧಿವಿಜ್ಞಾನ ಇಲಾಖೆಗೆ ಒಂದಿಷ್ಟು ಸ್ಯಾಂಪಲ್ ಅನ್ನ ಕೊಡಲಾಗಿದೆ. ಆ ನಂತರ ಅದನ್ನ ಪ್ರತ್ಯೇಕವಾಗಿ ಪೊಟ್ಟಣ ಮಾಡುವ ಮತ್ತು ಅದನ್ನ ನಿಷ್ಕ್ರಿಯೆಗೆ ಪೂರ್ವವಾಗಿ ಏನೇನು ಕಾರ್ಯಾಚರಣೆ ಮಾಡಬೇಕೋ ಅದನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಈ 300 kg ammonium nitrate ಸ್ಫೋಟಕ ಸ್ಫೋಟಗೊಂಡಿದೆ. ಇದು PAFF ತಾನೇ ಮಾಡಿದ್ದು ಅಂತ ಹೇಳಿಕೊಳ್ಳುವಂತ ಯಾವ ಭಯೋತ್ಪಾದಕರ ಕೆಲಸವೂ ಅಲ್ಲ, ಅಥವಾ ಪಾಕಿಸ್ತಾನದ ಮೂಲದ ಜೈಷೆ ಮೊಹಮ್ಮದ್ ಸಂಘಟನೆಯ ಪ್ರತಿಕಾರದ ಆಟ ಆವುಟವೂ ಅಲ್ಲ. PAFF ಹೇಳಿದಾಗೆ ತಾನು ಎಸಗಿದ ಕೃತ್ಯ ಅಂತ ಹೇಳುವುದಕ್ಕೆ ಯಾವುದೇ ಆಧಾರಗಳಿಲ್ಲ. ಈಗ ಪೊಲೀಸ್ ಮೂಲಗಳು ಸ್ಪಷ್ಟಪಡಿಸಿದವೆ, ಇದು ಈ ಒಂದು ಅಮೋನಿಯಂ ನೈಟ್ರೇಟಿನ ಪರಿಶೀಲನೆಯ ವೇಳೆ ಪ್ರಮಾದವಶಾತ್ ಆಕಸ್ಮಿಕವಾಗಿ ನಡೆದಂತ ಸ್ಫೋಟ. ಇಡೀ ಪೊಲೀಸ್ ಸ್ಟೇಷನ್ ಛಿದ್ರ ಛಿದ್ರಗೊಂಡಿದೆ. ಅಂದ್ರೆ ಅದರ ಭಯಾನಕತೆ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಕೆಲವು ಸೀನ್ಗಳನ್ನ ತೋರಿಸ್ತೇವೆ ನೋಡಿ. ಎಂತ ಭಯಂಕರವಾದಂತಹ ಸ್ಫೋಟ. 9 ಜನ ಸ್ಥಳದಲ್ಲೇ ಸುಟ್ಟು ಕರಕಲಾಗಿ ಹೋಗಿದ್ದಾರೆ, 30 ಜನ ಇಂಜೂರ್ಡ್ ಆಗಿದ್ದಾರೆ. ನಾನು ಈ ಘಟನೆಯನ್ನ ಇಟ್ಕೊಂಡು ಇದರ ಸತ್ಯಾಸತ್ಯತೆಯ ಮೇಲೆ ಬೆಳಕು ಚೆಲ್ಲುವ ಜೊತೆ ಜೊತೆಗೆ ನಾವು ಇಂಥ ಘಟನೆಯ ಬಗ್ಗೆ ಪ್ರತಿಕ್ರಿಯಿಸುವಾಗ ಈ ರಾಜಕೀಯ ಪುಡಾರಿಗಳು ಹೇಳುವ, ವರ್ತಿಸುವ, ತರ್ಕಿಸುವ ಮಾತು ಎಷ್ಟು ನಿಷ್ಕರುಣೆಯಿಂದ ಕೂಡಿರುತ್ತೆ, ಎಷ್ಟು ಅಮಾನುಷವಾಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಎಂಥ ಪರಿಸ್ಥಿತಿಯಲ್ಲಿ ನಮ್ಮ ಆತಂಕಿತ ಏರಿಯಾಗಳಲ್ಲಿ, ಬಾರ್ಡರ್ಗಳಲ್ಲಿ ಈ ದರಿದ್ರ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರ ಒಂದು ಸಂಚಿನ ಮಧ್ಯೆ ನಮ್ಮ ದೇಶದ ರಕ್ಷಣೆಗಾಗಿ ಪೊಲೀಸರು, ಸೇನಾಪಡೆಗಳು, ನಮ್ಮ ಇಲಾಖೆಗಳು, ನಮ್ಮ ವಿಧಿವಿಜ್ಞಾನ ಇಲಾಖೆ ಇರ್ಬೋದು ಅಥವಾ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಂಥ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ಬಾಂಬ್ ಸ್ಫೋಟ ಆದಾಗ ಅದಕ್ಕೆ ಬಿಹಾರ ಚುನಾವಣೆಗೆ ಒಂದು ದಿನದ ಮೊದಲು ಈ ಬಾಂಬ್ ಸ್ಫೋಟ ಯಾಕಾಗತ್ತೆ ಅಂತ ಕೇಳುವ ಈ ಅಮಾನುಷ ಪ್ರಶ್ನೆಗೆ ಆ ಬಾಂಬ್ ಸ್ಫೋಟದ ಆತಂಕಿತರ, ಭಯೋತ್ಪಾದಕರ ದಾಳಿಯ ಒಂದು ಎದುರಿಸುವಂತ ಒಂದು ಶಕ್ತಿ ಸಾಮರ್ಥ್ಯ ಹೊಂದಿರುವ ನಮ್ಮ ಪಡೆಗಳು, ನಮ್ಮ ವ್ಯವಸ್ಥೆಗಳು, ನಮ್ಮ ಇಡೀ ಸಾಂವಿಧಾನಿಕ ಒಂದು ಇಲಾಖೆಗಳು ಎಷ್ಟರ ಮಟ್ಟಿಗೆ ಅದು ಸಾವನ್ನ ಬಗಲಲ್ಲಿ ಕಟ್ಕೊಂಡು, ಹೆಗಲಲ್ಲಿ ಕಟ್ಕೊಂಡು ಕೆಲಸ ಮಾಡ್ತೇವೆ ಅನ್ನೋದಕ್ಕೆ ಇದು ಸಾಕ್ಷಿ. ಜೀವದ ಹಂಗು ತೊರೆದು ಮಾಡುವಂತ ಕೆಲಸ ಇದು. ಸಾವು ಕಣ್ಣೆದುರೇ ಇರುತ್ತೆ ಅವರಿಗೆ. ಅಂತ ಸಂದರ್ಭದಲ್ಲೂ ಅದನ್ನ ದೇಶದ ಉಳಿಸುವಿಕೆಗಾಗಿ, ದೇಶದ ಸ್ವಾಸ್ಥ್ಯಕ್ಕಾಗಿ, ದೇಶಿಕರ ಭದ್ರತೆಗಾಗಿ, ಕಾಪಾಡುವುದಕ್ಕಾಗಿ ತಮ್ಮ ಜೀವನವನ್ನೇ ಪಣ ಇಟ್ಟು ಅವರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಇಂಥ ಘಟನೆಗಳನ್ನೂ ಕೂಡ, ಇಂಥ ಬಾಂಬ್ ಸ್ಫೋಟಗಳನ್ನೂ ಕೂಡ ತಮ್ಮ ಸ್ವಾರ್ಥ ರಾಜಕಾರಣ ಮತ್ತು ಅಧಿಕಾರದ ರಾಜಕಾರಣಕ್ಕಾಗಿ ನಮ್ಮ ದೇಶದ ರಾಜಕಾರಣಿಗಳು ಬಳಸ್ಕೊಳ್ತಾರೆ ಅಂತಾದ್ರೆ ಆ ನೀಚತನಕ್ಕೆ ಇನ್ನೇನಾದ್ರೂ ಎಲ್ಲೆ ಗಡಿ ಇರಬಹುದೇ? ಯೋಚನೆ ಮಾಡಿ. ಇದೇ ಘಟನೆ 9 ಕುಟುಂಬಗಳ ಭವಿಷ್ಯವನ್ನ ನಾಶ ಮಾಡಿತು. ಇನ್ನು 30 ಜನ ಮಾರಣಾಂತಿಕವಾಗಿ ಗಾಯಗೊಂಡಿದ್ದಾರೆ. ಅವರು ಜೀವನ್ಮರಣ ಪ್ರಶ್ನೆಯಲ್ಲಿ ಅಲ್ಲಿ ಮಲಗಿದ್ದಾರೆ. ಅವರಲ್ಲಿ ಇನ್ನು ಎಷ್ಟು ಜನ ಸಾಯ್ತಾರೆ ಗೊತ್ತಿಲ್ಲ. ಯಾಕೆಂದ್ರೆ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಈ ಘಟನೆಯನ್ನ, ಇಂತಹ ಘಟನೆಯನ್ನ ಅಥವಾ ಬಾಂಬ್ ಸ್ಫೋಟವನ್ನ, ಆತಂಕತರ ಆವುಟವನ್ನ ನಾವು ನಮ್ಮ ಅಧಿಕಾರಕ್ಕಾಗಿ, ನಮ್ಮ ರಾಜಕಾರಣದ ಸ್ವಾರ್ಥಕ್ಕಾಗಿ, ನಮ್ಮ ಸೈದ್ಧಾಂತಿಕ ನಿಲುವಿನ ಒಂದು ಪ್ರತಿಪಾದನೆಗಾಗಿ ಈ ಎಡಚರು, ಬುದ್ಧಿಜೀವಿಗಳು, ಈ ಇಂಡಿಕೂಟ, ಈ ಪ್ರತಿಪಕ್ಷಗಳು ಅದನ್ನು ವ್ಯಾಖ್ಯಾನಿಸ್ತವೆ ಅಂತ ಆದ್ರೆ ಅದಕ್ಕಿಂತ ದುರಂತ ಮತ್ತು ಅಮಾನುಷವಾದಂತ ಕೆಲಸ ಇನ್ನೊಂದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಈ ಘಟನೆ ಬಹಳಷ್ಟು ಸತ್ಯಗಳನ್ನು ಹೇಳ್ತಾ ಇದೆ. ನಮ್ಮನ್ನ ರಕ್ಷಿಸ್ಲಿಕ್ಕಾಗಿ ಎಂತೆಂಥ ಕುಟುಂಬದ, ಎಂತೆಂಥ ಸೇನಾನಿಗಳು, ಎಂತೆಂಥ ದೇಶಭಕ್ತರು ಬಲಿದಾನಗೈತಾ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡಿದ್ರೆ ನಮ್ಮ ಸೇನೆಯನ್ನ, ಅದರ ಆತ್ಮಶಕ್ತಿಯನ್ನ, ಅದರ ಪರಾಕ್ರಮವನ್ನ, ಅದರ ದೇಶಭಕ್ತಿಯನ್ನ, ಅದರ ನಿಷ್ಠೆಯನ್ನ ಯಾರೂ ಪ್ರಶ್ನಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ವ್ಯವಸ್ಥೆಯನ್ನೂ ನಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಈ ದರಿದ್ರ ರಾಜಕಾರಣಿಗಳು ಅವಮಾನಿಸ್ತಾರೆ ಅಂತಾದ್ರೆ, ಅವರ ಆತ್ಮಶಕ್ತಿಯನ್ನ ಕುಂದಿಸ್ತಾರೆ ಅಂತಾದ್ರೆ, ಅವರ ಇಡೀ ಪ್ರಾಮಾಣಿಕತೆಯನ್ನೇ ಪ್ರಶ್ನಿಸ್ತಾರೆ ಅಂತಾದ್ರೆ, ಇದಕ್ಕಿಂತ ದುರಂತ ಇನ್ನೇನಿದೆ ಹೇಳಿ? ಈ ಬಲಿದಾನಕ್ಕೆ ಬೆಲೆ ಕಟ್ಟಲಿಕ್ಕಾಗತ್ತಾ? ಸಾವು ಅಲ್ಲಿದೆ ಅಂತ ಗೊತ್ತು, ಅಲ್ಲಿ ಆಕಸ್ಮಿಕ ನಡೆದ್ರೆ ಏನಾಗತ್ತೆ ಅಂತ ಗೊತ್ತು. ಆ ಸ್ಫೋಟವನ್ನ ಅದರ ನಿರ್ವಹಣೆ ಮಾಡುವಾಗ ಯಾವ ಕ್ಷಣದಲ್ಲೂ ಛಿದ್ರ ಛಿದ್ರಗೊಳ್ಬೋದು. ಅದು ಗೊತ್ತಿದ್ದು ಕೂಡ ಅಲ್ಲಿ ಕಾರ್ಯಾಚರಣೆ ಮಾಡ್ತಾರಲ್ಲ, ಅವರಿಗೆ ನಾವು ಮನೆ ಮನಸ್ಸು ನಿಂತಲ್ಲಿ ಪ್ರತಿದಿನ ನಾವು ಅವರಿಗೆ ಒಂದು ಶುಭಾಶೀರ್ವಾದವನ್ನ, ಶುಭಾಶಯವನ್ನ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡುವ ಓ ವೀರ ಯೋಧರೇ, ನಿಮ್ಮ ಆಯುಷ್ಯ ಹಿರಿದಾಗಲಿ, ನಿಮ್ಮ ಬದುಕು ಚಿರಾಯುವಾಗಲಿ ಅಂತ ನಾವು ಅವರಿಗೆ ಹಾರೈಸ್ಬೇಕೋ ಅಥವಾ ಅವರ ಆತ್ಮಶಕ್ತಿಯನ್ನೇ ಪ್ರಶ್ನಿಸ್ಬೇಕು, ಅವರ ಪ್ರಾಮಾಣಿಕತೆಯನ್ನೇ ಪ್ರಶ್ನಿಸ್ಬೇಕು ಹೇಳಿ? ನಮ್ಮ ಬದುಕಿಗಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಉಳಿವಿಗಾಗಿ, ನಮ್ಮ ಸುರಕ್ಷಿತತೆಗಾಗಿ ಅವರಲ್ಲಿ ಕ್ಷಣ ಕ್ಷಣಕ್ಕೂ ಪ್ರಾಣತ್ಯಾಗ ಮಾಡ್ತಾ ಇದ್ದಾರೆ. ಅವರ ನಂಬಿದ ಕುಟುಂಬ ಕಣ್ಣೀರಿನ ಕಡಲಲ್ಲಿ ತೇಲಿ ತೇಲಿ ಮುಳುಗ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳು, ಸಣ್ಣ ವಯಸ್ಸಿನ ಪತ್ನಿಯರು ವಿಧವೆಯರಾಗ್ತಾ ಇದ್ದಾರೆ. ಇಷ್ಟಾಗಿಯೂ ಕೂಡ ನಾವು ಇದರ ಬಗ್ಗೆ ರಾಜಕೀಯ ಮಾಡ್ತೇವೆ, ಇದರ ಬಗ್ಗೆ ಅಶ್ಲೀಲವನ್ನ ಮಾತಾಡ್ತೇವೆ, ಅಸಂಬದ್ಧವನ್ನ ಮಾತಾಡ್ತೇವೆ ಅಂತ ಆದ್ರೆ ನಾವು ಎಂಥ ಕ್ರೂರಿಗಳಿರ್ಬೇಕು ಯೋಚನೆ ಮಾಡಿ. ಆದ್ರೆ ದುರಂತ ಏನು ಗೊತ್ತಾ? ಇದೇ ಡಾಕ್ಟರ್ ಮುಜುಬಿಲ್ ಏನು ಯೋಚನೆ ಮಾಡಿದ್ದ ಅವನು? ಅವನು 32 ಕಡೆ ಸ್ಫೋಟವನ್ನ ಮಾಡಿ ಅತ್ಯಂತ ಅಮಾನುಷವಾದಂತ ಒಂದು ದುರ್ಘಟನೆಯ ಮೂಲಕ ಈ ದೇಶದ ಸಾವಿರ ಸಾವಿರ ಜನರನ್ನ ಕೊಲ್ಲಬೇಕು ಅಂತ ಇದೇ ಡಾಕ್ಟರ್ ಮುಜಾಮಿಲ್ ಹೊರಟಿದ್ದ. ಅವನಿವತ್ತು ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ಆದರೆ ಅವನು ಅತ್ಯಂತ ಸುಖದಲ್ಲಿ, ಖುಷಿಯಲ್ಲಿ ಇರ್ಬೋದು ಇವತ್ತು. ಯಾಕೆ ಹೇಳಿ? ಒಂದಿಷ್ಟು ಜನರ ಸಾವಿಗೆ ಕಾರಣವಾಗುವ ಮೂಲಕ ನನ್ನ ಭಯೋತ್ಪಾದಕತೆಯನ್ನ, ನನ್ನ ಧರ್ಮನಿಷ್ಠೆಯನ್ನ, ಜಿಹಾದನ್ನ ನಾನು ಈಡೇರಿಸ್ಕೊಳ್ಬೇಕು ಅಂತ ಅವನೇನು ಬಾಡಿಗೆ ಮನೆಯಲ್ಲಿ 300 kg ammonium nitrate ಅನ್ನ ಸಂಗ್ರಹಿಸಿಟ್ಟಿದ್ದ, ಅದು ಇವತ್ತು ಈಡೇರಿದೆ. ಅವನ ಕನಸು ಈಡೇರಿದೆ. ದುರಾದೃಷ್ಟ ಅಂದ್ರೆ ಇದು.
ಜನಗಳ ಮಧ್ಯೆ ಅದಾಗಬೇಕಾಗಿತ್ತು. ನವಗಾಂ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗುವ ಮೂಲಕ ಅಲ್ಲಿ ಸಾವಿನ ಸರಣಿಯನ್ನ ನಾವು ನೋಡುವ ಹಾಗಾಯ್ತು. ದುರಂತ ಅಂದ್ರೆ ಇದು. ಇಷ್ಟಾಗಿಯೂ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಸೈನ್ಯ, ನಮ್ಮ ರಕ್ಷಕರು ಎಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಈಗಲಾದರೂ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ದರಿದ್ರ ರಾಜಕಾರಣಿಗಳು, ಇವರು ದೇಶದ್ರೋಹಿಗಳು ಅಷ್ಟೇ ಅಲ್ಲ, ಮಾತೃದ್ರೋಹಿಗಳು, ಮತ್ತೆ ಬದುಕುವ ಕನಿಷ್ಠ ಅರ್ಹತೆಯನ್ನೂ ಇವರು ಕಳ್ಕೊಳ್ತಾರೆ ಅಂತ ನಾನು ಭಾವಿಸ್ತೇನೆ. ಇವರಿಗೆ ಕಣ್ಣಲ್ಲೂ ರಕ್ತ ಇಲ್ಲ. ದುಡ್ಡು ಮಾಡಬೇಕು, ಭ್ರಷ್ಟಾಚಾರ ಮಾಡಬೇಕು, ಅಧಿಕಾರದಲ್ಲಿರ್ಬೇಕು, ಅವರ ಸಾವಿನ ಮೆರವಣಿಗೆಯ ಮೇಲೆ ನನ್ನ ಶಕ್ತಿ ಸೌಧವನ್ನ ಕಟ್ಟಬೇಕು, ನನ್ನ ರಾಜಕೀಯ ದುರುದ್ದೇಶವನ್ನು ಈಡೇರಿಸ್ಕೋಬೇಕು. ಇದೇ ಈ ಪಟ್ಟಿಂಗರ ಆಸೆ ಆಕಾಂಕ್ಷೆ. ಇವರ ಆಡುವ ಮಾತು, ಇವರು ಮಾಡುವ ಷಡ್ಯಂತ್ರ, ಇವರ ರಾಜಕೀಯ ಪಿತೂರಿ, ಯಾವ್ಯಾವ ಬಲಿದಾನದ ಈ ಸೈನಿಕರ ದೇಶನಿಷ್ಠೆಯ ಪರಾಕ್ರಮದ ನೆಲೆಯ ಮೇಲೆ ನಿಂತಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನವಗಾಂ ಪೊಲೀಸ್ ಸ್ಟೇಷನ್ನಿನ ಈ ಆಕಸ್ಮಿಕ, ಈ ಅವಘಡ ದೇಶಕ್ಕಾಗಿ ಎಂತೆಂಥ ತ್ಯಾಗವನ್ನ ನಮ್ಮ ಸೈನಿಕರು, ನಮ್ಮ ವಿವಿಧ ದೇಶ ರಕ್ಷಿಸುವ ಪಡೆಗಳನ್ನ, ಇಲಾಖೆಯಲ್ಲಿ ಕೆಲಸ ಮಾಡುವವರನ್ನ ನಾವು ಆಡುವ ಮಾತುಗಳು ಎಷ್ಟು ಕ್ರೂರವಾಗಿರ್ತವೆ, ಅವರನ್ನ ಎಷ್ಟು ಹಿಂಸಾತ್ಮಕವಾಗಿ ಅದು ನಡೆಸ್ಕೊಳ್ತದೆ ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ನಮ್ಮ ರಾಜಕಾರಣಿಗಳು ಇಂಥ ದುರ್ವ್ಯವಹಾರ ಮಾಡೋದಿಲ್ಲ. ಪೆಹಲ್ಗಾಮ್ ಘಟನೆ, ಪುಲ್ವಾಮಾ ಘಟನೆ, ದೇಶ ಆ ಭಯೋತ್ಪಾದಕರ ನೆಲೆಗಳ ಮೇಲೆ ಪ್ರತೀಕಾರದ ಸೇಡನ್ನ ತೀರ್ಸ್ಕೊಂಡಂತ ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು, ಇವೆಲ್ಲವನ್ನ ಅವಮಾನಿಸುವ ಕೆಲಸವನ್ನ ಮಾಡ್ತೀರಲ್ಲ, ಅದಕ್ಕೆ ಸಾಕ್ಷಿಯನ್ನ ಕೇಳ್ತಿರಲ್ಲ. ಈ ಘಟನೆಯನ್ನ ನೋಡಾದ್ರೂ ನಿಮ್ಮ ಹೃದಯವಂತಿಕೆಗೆ ಒಂದಿಷ್ಟು ಮಣ್ಣನ್ನು ಹಾಕೊಳ್ಳಿ, ಬಹಳ ಸುಖ ಆಗ್ಬೋದು ನಿಮ್ಗೆ. ಇಂಥವರ ಬಲಿದಾನದಲ್ಲೇ ನಾವು ಬದುಕ್ತಾ ಇರುವಂತದ್ದು. ನಮ್ಮ ಬದುಕಿಗೆ ಯಾವ ಅರ್ಥವೂ ಇಲ್ಲ ಇವರಿಲ್ಲದೆ ಇದ್ರೆ. ಅದನ್ನ ಮೊದಲು ಈ ದೇಶದ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ನನಗೆ ಈ ಘಟನೆಯಿಂದ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಅನಿಸಿದ್ದು ಈ ದರಿದ್ರ ರಾಜಕಾರಣಿಗಳು, ಈ ವಿಷಕಾರುವ ರಾಜಕಾರಣಿಗಳು, ದೇಶದ್ರೋಹಿ ರಾಜಕಾರಣಿಗಳು, ನಮ್ಮ ಪಡೆಗಳು, ನಮ್ಮ ಇಡೀ ದೇಶ ರಕ್ಷಕರ ಆತ್ಮವಿಶ್ವಾಸದ ಮೇಲೇನೆ ಅಪನಂಬಿಕೆಯನ್ನ ವ್ಯಕ್ತಪಡಿಸುವಂತ ಈ ಜನದ್ರೋಹಿಗಳು. ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ, ನಮ್ಮ ದೇಶ ರಕ್ಷಕರ ತ್ಯಾಗ, ಬಲಿದಾನ, ಅವರ ನಿಷ್ಠೆ, ಅವರ ಪ್ರಾಮಾಣಿಕತೆ ಕ್ಷಣ ಮಾತ್ರದಲ್ಲೂ ಯೋಚನೆ ಮಾಡದೇನೆ ಸಾವು ನಮಗೆ ಬಂದರೂ ಚಿಂತೆ ಇಲ್ಲ, ಈ ದೇಶ ಸುಭಿಕ್ಷವಾಗಿರ್ಬೇಕು, ಈ ದೇಶ ಸುರಕ್ಷಿತವಾಗಿರ್ಬೇಕು, ಈ ದೇಶದ 140 ಕೋಟಿ ಜನ ಪ್ರತಿಯೊಬ್ಬರೂ ಸುಖದಿಂದ ನಿದ್ದೆ ಮಾಡಬೇಕು ಅಂತ ಹೇಳಿ ತಮ್ಮ ಬದುಕನ್ನ ಬಲಿ ಹಾಕ್ಕೊಳ್ತಾರೆ ಈ ವೀರರು, ಶೂರರು, ಧೀರರು, ತ್ಯಾಗಿಗಳು. ಅವರ ಮೇಲೆ ಹೊಲಸನ್ನ ಎರಚಬೇಡಿ. ಅವರ ಮೇಲೆ ನಿಮ್ಮ ಈ ಹೊಲಸು ನಾಲಿಗೆಯಿಂದ ಬರುವ ಶಬ್ದಗಳನ್ನ ಹರಿಬಿಡಬೇಡಿ. ನಿಂತಲ್ಲೇ ಸುಟ್ಟು ಹೋಗ್ತೀರಿ, ಕೆಟ್ಟು ಹೋಗುದಲ್ಲ, ಸುಟ್ಟು ಹೋಗ್ತೀರಿ. ಅವರ ಶಾಪ, ಅವರ ಆತ್ಮದ ಆಕ್ರಂದನ, ಆ ಕುಟುಂಬದ ಕಣ್ಣೀರು ನಿಮ್ಮನ್ನ ಸುಡದೇ ಬಿಡುವುದಿಲ್ಲ, ನೆನಪಿಡಿ. ನಮಸ್ತೆ.